ನಮಸ್ಕಾರ ಸ್ನೇಹಿತರೆ, ಕನ್ನಡಿಗನ ಧ್ವನಿ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನಾವು ಪ್ರೆಸೆಂಟ್ ಗದಗ್ನಲ್ಲಿರುವಂಥ ತ್ರಿಕೂಟೇಶ್ವರ ದೇವಾಲಯದಾಗ ಬಂದೀವಿ. ಸೊ ಇದು ಹೆಂಗೈತೆ ಅಂತಂದು ನಾವು ಮುಂದೆ ವಿಡಿಯೋದಾಗ ಹೋಗ್ತಾ ಹೋಗ್ತಾ ತೋರಿಸ್ತೀವಿ. ವಿಡಿಯೋನ ಸ್ಕಿಪ್ ಮಾಡಿಬಿಡ್ರಿ, ಪೂರ್ತಿಯಾಗಿ ನೋಡಿರಿ. ತ್ರಿಕೂಟೇಶ್ವರ ದೇವಾಲಯ, ಸೊ ಇದ್ರ ಹೆಸರ ತಿಳಿಸ್ಕೊಡ್ತೈತಿ ರೀ. ತ್ರಿಕೂಟೇಶ್ವರ, ತ್ರಿಕೂಟ ಅಂದ್ರೆ ಮೂರು ಕೂಟಗಳನ್ನುಳ್ಳಂಥ ದೇವಸ್ಥಾನ, ಇದಕ್ಕೆ ತ್ರಿಕೂಟೇಶ್ವರ ದೇವಾಲಯ ಅಂತಂದು ಕರೀತಾರೆ ಅಂತಂದು ಹೇಳಲಾಗ್ತೈತಿ. ಈ ದೇವಾಲಯ ಲಕ್ಕುಂಡಿಯನ್ನು ಆಳ್ತಿದ್ದಂಥ, ಆಗಿನ ಕಾಲದಾಗ ಲಕ್ಕುಂಡಿಯನ್ನು ಆಳ್ತಿದ್ದಂಥ ಕಲ್ಯಾಣಿಯ ಚಾಲುಕ್ಯರು ಸುಮಾರು ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಾಗ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾರಂತಂದು ಹೇಳಲಾಗ್ತೈತಿ. ಈ ದೇವಾಲಯದ ಗೋಡೆಗಳಿಗೆ ಸೂಕ್ಷ್ಮವಾದ ಕೆತ್ತನೆಗಳನ್ನು ಮಾಡಲಾಗೈತಿ ಮತ್ತು ಕಂಬಗಳಿಗೆ ವಿಭಿನ್ನವಾಗಿ ಕೆತ್ತನೆ ಮಾಡಲಾಗೈತಿ ಅಂತಂದು ಹೇಳ್ಬೋದು. ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈ ದೇವಾಲಯಗಳು ನಿರ್ಮಾಣಗೊಂಡು ಶತಮಾನಗಳ ಕಳೆದಿದ್ದರಿಂದ ಸೊ ಈ ದೇವಾಲಯದ ಕಲ್ಲುಗಳು ತಮ್ಮ ಹೊಳಪುಗಳನ್ನ ಕಳ್ಕೊಂಡು ಸ್ವಲ್ಪ ಮಟ್ಟಿಗೆ ಚಳಿಗೆ, ಗಾಳಿಗೆ ಮತ್ತು ಪ್ರಕೃತಿ ವಿಕೋಪಗಳಿಗೆ ತಮ್ಮ ಹೊಳಪನ್ನು ಕಳ್ಕೊಂಡವು. ಮೊದಲಿನ ಥರ ಶೈನಿಂಗ್ ಅಷ್ಟು ಉಳ್ಕೊಂಡಿಲ್ಲ. ಸೊ ಆದರೂ ನೋಡೋಕೆ ಚೆನ್ನಾಗದವು, ಬಂದು ನೋಡ್ಕೊಂಡು ಹೋಗ್ಬೋದು. ಇದು ದೇವಾಲಯದ ಹೊರಾಂಗಣ. ಸೊ ನಾವಿವಾಗ ದೇವಾಲಯದ ಒಳಾಂಗಣದಾಗ ಅದೀವಿ. ಸೊ ಇದು ದೇವಾಲಯದ ಒಳಾಂಗಣ ನೋಡಿ, ಪ್ರತಿಯೊಂದು ಕಂಬಗಳಿಗೆ ಕೆತ್ತನೆಯನ್ನು ಕೆತ್ತಲಾಗೈತಿ. ಇದು ಗೋಡೆಯ ಹೊರಾಂಗಣ. ಗೋಡೆಯ ಹೊರಾಂಗಣಗಳಿಗೆ ದೇವತೆಗಳ ಮತ್ತು ದೇವರು ಮತ್ತು ದೇವಸ್ಥಾನದ ಗೋಪುರಗಳ ಚಿತ್ರಣವನ್ನು ಶಿಲ್ಪಕಲೆಗಳ ಮೂಲಕ ಕೆತ್ತಲಾಗಿದೆ ಅಂತಂದು ಇಲ್ಲಿ ತೋರಿಸ್ಕೊಡಲಾಗಿದೆ.
ಈ ದೇವಾಲಯದ ಒಳಗಿರುವಂಥ ಪ್ರತಿಯೊಂದು ದೇವರ ಮೂರ್ತಿಗಳನ್ನು ಭಗ್ನಗೊಳಿಸಲಾಗಿದೆ. ಅಂದ್ರೆ ಕೈಯೋ ಕಾಲೋ ಅಥವಾ ತಲೆ ಹಿಂಗೆಲ್ಲ ಕತ್ತರಿಸಲಾಗೈತಿ ಅಂತಂದು ನಾವು ಪ್ರತ್ಯಕ್ಷವಾಗಿ ಕಾಣಬಹುದು. ಇಲ್ಲಿ ನೋಡು, ನಿಮ್ಗೆ ಕೈ ಕಾಣಿಸ್ತಾ ಇಲ್ಲ, ಸೊ ಅದನ್ನು ಕತ್ತರಿಸಲಾಗೈತಿ ಅಂತಂದು ಹೇಳ್ಬೋದು.
ಇವಾಗ ನಾವು ಈ ದೇವಾಲಯದ ಹೊರಗಡೆ ಇರುವಂಥ ಹೊರಾಂಗಣದ ಮೂಲಕ ಅಲ್ಲಿರುವಂಥ ಒಂದು ದೇವಸ್ಥಾನದ ಬಾವಿಯನ್ನು ನೋಡೋಕೆ ಹೋಗೋಣ. ಸೊ ಇಲ್ಲಿ ಹುಡುಗರು ನಿಂತ್ಕೊಂಡ್ರಲ್ಲ, ಅದ ಆ ದೇವಸ್ಥಾನದ ಬಾವಿ.